Hi friends, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾನಂತೂ ಚೆನ್ನಾಗಿದ್ದೀವಿ ಅಂತ ಹೇಳೋಕ್ಕಾಗಲ್ಲ ಸದ್ಯದ ಟೈಮಲ್ಲಿ, ವಿಡಿಯೋ ಮಾಡೋ ಟೈಮಲ್ಲಿ. ಇವಾಗ ಪಾಪು ಹುಷಾರಾಗಿದ್ದಾನೆ, ನೋಡ್ತಾ ಇರ್ಬೋದು, ಕೇಳಿಸ್ಕೊತಾ ಇರ್ಬೋದು. ವೇದು ಪಾಪು ಆಟ ಮಾಡ್ತಾ ಇರೋವಂಥದ್ದು. ಫುಲ್ಲು ಜ್ವರ ಅಂದರೆ ಜ್ವರ ಬಂದಿದೆ. ಹಂಗಾಗಿ ಇದು ಹೋದ ಶನಿವಾರದ ವ್ಲಾಗು. ಈ ಶನಿವಾರಕ್ಕೆ 8 ದಿನ ಆಯಿತು ಪಾಪುಗೆ ಹಾಸ್ಪಿಟ್ಲಿಗೆ admit ಮಾಡಿ. ಅದರದ್ದು ವೀಡಿಯೋ ಹಾಕಿರಲಿಲ್ಲ, ಅದೇನೂ ಅವತ್ತಿನಿಂದ ನಾನು ವೀಡಿಯೋಗಳೆಲ್ಲ ಸ್ಟಾಪ್ ಮಾಡಿದೆ. ಇವಾಗ ಅದನ್ನು ನಿಮ್ಮ ಮುಂದೆ ತೋರಿಸ್ಬೇಕು, ನಮ್ಮ ಜೀವನದ ಕಷ್ಟ ಸುಖಗಳನ್ನು ಅಂತ ತೋರಿಸ್ತಾ ಇದ್ದೀನಿ. ಅವತ್ತಿನ ಡೇ ನಾವು ಹಾಸ್ಪಿಟ್ಲಿಗೆ ಹೋಗೋ ಡೇ ಹಿಂದಿನ ವ್ಲಾಗೆ ಕಂಟಿನ್ಯೂಷನ್ ಆಗಿರುತ್ತೆ. ಇವತ್ತು ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ವೇದು ಪಾಪನ ಆಟ ಮಾಡ್ತಾ ಇದ್ದಾನೆ, ಆಟ ಮಾಡಿಸ್ಕೊತಾನೆ. ಮಧುರ ವಿನುನ ಏನು ನಾವು ಊರಿಗೆ ಕಳಿಸಿದ್ವಿ ಅವತ್ತಿನ ಡೇ ಒಂದೇ ಹಾಸ್ಪಿಟ್ಲಿಗೆ ಹೋಗಿದ್ದು, ಮತ್ತು ನೆಕ್ಸ್ಟ್ ಇಲ್ಲೇ 2 ದಿನವೂ ಹೋಗಿ ಬಂದಿದ್ದೀನಿ. ಆದರೂ ಕಡಿಮೆ ಆಗಿಲ್ಲ. ಟಾನಿಕ್ಕು ಇದ್ದಂಗೆ ಹೋದರೆ ಬಿಡಮ್ಮ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಡಾಕ್ಟ್ರು. ಹಂಗಾಗಿ ಪೂರ್ತಿ ಆಗಲಿ, ಇದು 3 ಡೇಸ್ಗೆ ಖಾಲಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿ ಇಲ್ಲಿನೂ ತೋರಿಸ್ದೆ, ಆದರೂ ಕಡಿಮೆ ಆಗ್ತಾಯಿಲ್ಲ. ಹಾಗಾಗಿ ಇವತ್ತು ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಅವ್ರ ಅಪ್ಪಾಜಿ ಅಂತೂ ಫುಲ್ಲು ಬೇಜಾರಾಗಿದ್ದಾರೆ, ನನಗೂ ಕೂಡ ಅಷ್ಟೇ. ನಮಗೆ ಎಲ್ಲ ಮನೆಯಲ್ಲಿ ಮಕ್ಳಿಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂದಾಗ ಎಲ್ಲ ತಂದೆ ತಾಯಿಗಳಿಗೂ ಅಷ್ಟೇ, ಯಾವ ಊಟ ಬೇಡ ಏನೂ ಬೇಡ, ಫಸ್ಟು ಹೋಗ್ಬಿಡೋಣ ಅನ್ಸಿಸ್ತಾ ಇದೆ. ಉಪ್ಪಿಟ್ಟೆಲ್ಲ ಚೆನ್ನಾಗಿ ರೆಡಿ ಆಗಿದೆ. ತರಕಾರಿ ಹಾಕಿದ್ರೆ ಸ್ವಲ್ಪ ಇಷ್ಟಪಡ್ತಾರೆ ಅವ್ರ ಅಪ್ಪಾಜಿ, ಇಲ್ಲಾಂದರೆ ಉಪ್ಪಿಟ್ಟು ಅಷ್ಟೊಂದಾಗಿ ಇಷ್ಟಪಡಲ್ಲ. ವೇದು ಪಾಪುಗೂ ಚೆನ್ನಾಗಿರುತ್ತೆ, ಶೀತ ಅಲ್ವಾ ಅವನಿಗೆ ಆಗಿರೋದು, ಹಂಗಾಗಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ ಇವತ್ತು. ಇದಾಗಿರುತ್ತೆ ಇವತ್ತಿನ ವೀಡಿಯೋ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ಬಂದುಬಿಟ್ಟು ಹಾಸ್ಪಿಟ್ಲ್ ಹತ್ರ ಬಂದಿದ್ದಾಯಿತು. ಅವ್ರ ಅಪ್ಪಾಜಿಗೆ ಸ್ವಲ್ಪ ಕೆಲಸ ಇತ್ತು, ಬಸ್ಸಲ್ಲಿ ಹೋಗ್ರಿ ಅಂತ ಹೇಳಿದ್ರು. ಬಸ್ ಹತ್ತಿದ್ರು, ಫುಲ್ಲು ರಶ್ ಆಗಿತ್ತು. ಅಲ್ಲಿಂದ ಸುಸ್ತಾಗಿಬಿಟ್ಟು ಬಂದೆ. ನಿಂತ್ಕೊಂಡು ಬರೋದಂದರೆ ಅಷ್ಟು ಸುಲಭ ಅಲ್ಲ ಬಸ್ಸಲ್ಲಿ. ಇವಾಗ ಬಂದ ತಕ್ಷಣ ಬ್ಲಡ್ ಟೆಸ್ಟಿಗೆ ಕೊಡಬೇಕು ಅಂತ ಹೇಳಿದ್ದಾರೆ ಸಿಸ್ಟ್ರು ಮತ್ತು ಡಾಕ್ಟ್ರು ಕೂಡ. ನಮ್ಮ ಅಪ್ಪಾಜಿಗೂ ಕೂಡ ಫೋನ್ ಮಾಡಿ ಬರೋಕ್ಕೆ ಹೇಳಿದ್ದೀನಿ. ಇವಾಗ ಬ್ಲಡ್ ಟೆಸ್ಟಿಗೆ ಇನ್ನೂ ಕೊಟ್ಟಿರಲಿಲ್ಲ. ಇವಾಗ ನೋಡ್ತಾ ಇರ್ಬೋದು, ಕೆನಾಯಿಲ್ ಹಾಕಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಇವಾಗ ಇದು ಪಾಪನ ನನಗೊಬ್ಳಿಗೆ ಸಮಾಧಾನ ಮಾಡೋಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬ ಅಳು ಬಂದುಬಿಡ್ತು ನನಗೆ. ಏನು ಮಾಡ್ಬೇಕಂತಲೇ ತೋಚಲಿಲ್ಲ. ಫಸ್ಟು ನೆನಪಾಗಿದ್ದೆ ನಮ್ಮ ಅಪ್ಪಾಜಿ. ಫೋನ್ ಮಾಡಿ ಕೇಳಿದೆ, ಅಪ್ಪಾಜಿ ಹಿಂಗಾಗಿದೆ ಅಂತ. ಹಂಗಂದ ತಕ್ಷಣವೇ ಒಂದು 10 ಮಿನಿಟ್ಸಲ್ಲಿ ಬಂದುಬಿಟ್ರು ನಮ್ಮ ಅಪ್ಪಾಜಿ. ನಿಜವಾಗ್ಲೂ ಹೆಣ್ಮಕ್ಳಿಗೆ ತಂದೆ ಅಂತ ಒಬ್ರು ಇದ್ಬಿಟ್ರೆ ಆನೆ ಬಲ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ಲ. ನಮ್ಮ ಅಪ್ಪಾಜಿ ನೋಡಿದ ತಕ್ಷಣ ನನಗೆ ಎಷ್ಟೋ ಏನೋ ನನ್ನ ತಲೆ ಮೇಲೆ ಇದ್ದಿದ್ದ ಭಾರ ಎಲ್ಲ ಕಡಿಮೆ ಆಯಿತು ಅಂತ ಅನ್ನಿಸ್ತು. ಇವಾಗ ಬಂದುಬಿಟ್ಟು ಬ್ಲಡ್ ಟೆಸ್ಟಿಗೆಲ್ಲ ಕೊಟ್ಟಿದ್ದಾಯಿತು. ಇವಾಗ ಎಕ್ಸ್ರೇ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಕೂರಿಸಿದ್ದೀವಿ. ಅದಕ್ಕೆ ಬಟ್ಟೆ ಎಲ್ಲ ಏನೂ ಇರಬಾರ್ದಲ್ಲ, ಹಾಗಾಗಿ ಅದೆಲ್ಲ ಆದಮೇಲೆ ನೋಡಿ ಈ ಥರ ಮಕ್ಕಳಿಗೆ ಬ್ಲಡ್ ಇದು ಎಕ್ಸ್ರೇ ಮಾಡೋ ಅಂಥದ್ದು. ಅದಾದಮೇಲೆ ವೇದು ಪಾಪನ ಕರ್ಕೊಂಡು ಬಂದು ಹೊರಗಡೆ ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ದೀನಿ. ಅಪ್ಪ ಬಂದ ತಕ್ಷಣ ಅವನು ಕೂಡ ಸಮಾಧಾನ ಆದ.
ಇವಾಗ ಬಂದು ಟೈಮ್ 2 ಗಂಟೆ ಆಗಿತ್ತು. ವೇದು ಪಾಪುಗೆ ಏನಾದರೂ ಆಟ ಸಾಮಾನು ಬೇಕು ಅಂತ ಹೇಳ್ದೆ, ಹಂಗಾಗಿ ಕರ್ಕೊಂಡು ಬಂದೆ. ಫುಲ್ಲು ರೇಟ್ ಹೇಳ್ತಾ ಇದ್ದಾರೆ, ತುಂಬ ರೇಟ್ ಹೇಳ್ತಾ ಇದ್ದಾರೆ. ಮಕ್ಕಳು ಇಲ್ಲಿ ತಗೊತಾರೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲ್ ಹತ್ರ ಸಾರಿ ಎದುರುಗಡೆನೇ ಇದೆ. ಆವಾಗ ಬಂದುಬಿಟ್ಟು ಅವ್ರ ಅಪ್ಪಾಜಿ ಬಂದಾಗ ಹೋದರೆ ಆಯಿತು ಬೇರೆ ಕಡೆ ಅಂತ ಹೇಳ್ಬಿಟ್ಟು ಮಲಗಿಸಿದ್ದೀನಿ. ಸಮಾಧಾನ ಮಾಡಿ ಕೊಡಿಸು ಕೊಡಿಸು ಅಂತ ಹಠ ಮಾಡ್ದೆ. ನೋಡ್ತಾ ಇರ್ಬೋದು ಕಣ್ಣೆಲ್ಲ ಹೆಂಗೆ ಇದಾಗಿದೆ. ನಾವು ಕೂಡ ಮನೆಯಲ್ಲಿ ಏನೇನು ಮಾಡಬೇಕು ಅದೆಲ್ಲ ಪ್ರೊಸೀಜರ್ ಮಾಡಿದ್ವಿ. ಒಂದೇನೆಂದರೆ ನಾವು ಕಷಾಯ ಮಾಡ್ತಾಯಿದ್ವಿ, ಬೇವಿನ ಕಷಾಯ. ಅದೊಂದು ಮಾಡೋಕ್ಕಾಗಲಿಲ್ಲ, ಅದು ನೆನಪೇ ಆಗಲಿಲ್ಲ ನನಗೆ. ಇವಾಗ ಅಪ್ಪ ಊಟಕ್ಕೆ ಹೋಗಿದ್ದಾರೆ. ಊಟಕ್ಕೆ ಹೋಗಿ ಹಂಗೆ ನನಗೂ ತೊಗೊಂಡು ಬರ್ತೀನಿ ಅಂತ. ಯಾಕಂದರೆ ನಮ್ಮಪ್ಪ ಶುಗರ್ ಪೇಷೆಂಟ್ ಆಗಿರೋದ್ರಿಂದ ಟೈಮ್ ಟು ಟೈಮು ಊಟ ಮಾಡಬೇಕು, ಇಲ್ಲಾಂದರೆ ಅವ್ರಿಗೆ ಚೆನ್ನಾಗಿರಲ್ಲ. ಹಂಗಾಗಿ ಇವಾಗ ಅವ್ರ ಅಪ್ಪಾಜಿ ಕೂಡ ಬಂದರು. ನೋಡ್ತಾ ಇರ್ಬೋದು ನಮ್ಮ ದುರ್ಗದಲ್ಲಿ ಫುಲ್ಲು ಸೋನೆ. ಅವ್ರ ಅಪ್ಪಾಜಿ ಇಂಪಾರ್ಟೆಂಟ್ ಕೆಲಸ ಇರೋದ್ರಿಂದ ಬರಲಿಲ್ಲ ಅಷ್ಟೇ, ಇಲ್ಲಾಂದರೆ ಹಿಂಗೆ ನಮ್ಮನ್ನೇನು ಒಬ್ಬರನ್ನೇ ಕಳಿಸ್ತಾ ಇರಲಿಲ್ಲ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಇದು. ಅವನಿಗೆ ಆಗ್ಲಾಗ್ದ ಇಂಜೆಕ್ಷನ್ನು ಮಾಡ್ತಾ ಇದ್ದರೆ ನನಗಂತೂ ಹೊಟ್ಟೆಗೆಲ್ಲ ಸಂಕಟ ಅಂದರೆ ಸಂಕಟ ಆಗ್ತಾಯಿತ್ತು. ನನಗೆ ಯಾವ ತಲೆ ಬಾಚ್ಕೊಳೋದು ಬೇಡ, ಎಂಥದ್ದು ಬೇಡ ಅನಿಸೋಗ್ಬಿಟ್ಟಿತ್ತು. ನಿಜವಾಗ್ಲೂ ನಾನೇ ಎಷ್ಟೋ ಕುಗ್ಗೋಗ್ಬಿಟ್ಟಿದ್ದೆ. ತುಂಬ ಮಳೆ ಹಿಡ್ಕೊಂಡಿರೋದ್ರಿಂದ ಅಪ್ಪ ಯಾರೂ ಕೂಡ ಬಂದಿಲ್ಲ. ನಿನ್ನೆ ಬಂದಿದ್ದರು, ಇವತ್ತೇನು ಬಂದಿಲ್ಲ. ಹಂಗಾಗಿ ನಮ್ಮ ಮನೆಯವರು ಇಲ್ಲೇ ನೀನು ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಡೋಗಿ ಊಟ ಮಾಡುವಂತೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಸ್ಪಿಟ್ಲ್ ಬಿಟ್ಟು ನೆಕ್ಸ್ಟ್ ರೋಡ್ ಅಂದರೆ ಸರ್ಕಲಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಮಕ್ಕಳಿಗೆ ಹುಷಾರಿಲ್ಲದೆ ಆಯ್ತು ಬಿಟ್ಟರೆ ಯಾವ ಊಟ ಬೇಡ, ಏನೂ ಬೇಡ. ನನಗೀಗ ಬೇಕಾಗಿರೋದು ಸದ್ಯದ ಪರಿಸ್ಥಿತಿಯಲ್ಲಿ ಅವತ್ತು ಊಟ ಏನೂ ಬೇಡ ನನಗೆ. ಇವತ್ತು ನನ್ನ ಮಗ ಒಬ್ಬನು ಜ್ವರ ಬಿಟ್ಟರೆ ಸಾಕು ಅಂತ ಕಾಯ್ತಾಯಿದ್ದೆ. ನೈಟ್ ಫುಲ್ಲು ಜ್ವರನೇ ಬಿಟ್ಟಿಲ್ಲ ವೇದು ಪಾಪುಗೆ. ಅದಕ್ಕೆ ಕಾರಣ ನನಗೆ ನೋವು ತುಂಬ ಅಂದರೆ ತುಂಬ ನೋವು ಆಗ್ತಾಯಿದೆ. ಇದು ಬಂದುಬಿಟ್ಟು ಬೆಳಿಗ್ಗೆ ಒಂದು 8 ಗಂಟೆಗೆಲ್ಲ ನಾವು ತಿಂಡಿಗೆ ಹೊರಟಿರೋ ಅಂಥದ್ದು. ನೋಡ್ತಾ ಇರ್ಬೋದು, ಅಷ್ಟೊಂದು ವೆಹಿಕಲ್ಸ್ ಇಲ್ಲ, ಜಾಸ್ತಿ ಕ್ರೌಡ್ ಇಲ್ಲ. ಯಾವ ಥರ ಇದೆ ನಮ್ಮ ದುರ್ಗದಲ್ಲಿ ಬೆಳಗ್ಗೆ ಟೈಮ್ ಅಂತ. ಇವಾಗ ನಾವು ಮನೆಯಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇರಬೇಕಾದ್ರೆ ವೇದು ಪಾಪು ಇದನ್ನೆಲ್ಲ ನೋಡಿಬಿಟ್ಟು ಸುಮ್ಮನೆ ನೋಡ್ತಾ ಇದ್ದಾನೆ. ನಾವು ನೋಡ್ತಾ ಇರ್ಬೋದು ಈ ಕಡೆ ಉಪಾಧ್ಯಾಯ ಹೋಟೆಲ್ ಕಡೆ ಹೋಗ್ತಾ ಇದ್ವಿ. ಬೆಳಗ್ಗೆ ಅಷ್ಟೊತ್ತಿಗೆ ಎಷ್ಟು ಬಟ್ಟೆ ಸೇಲ್ ಆಗ್ತಾಯಿದೆ ಅಂದರೆ ಪ್ಯಾಂಟು, ಶರ್ಟ್ಸು, ಈ ಥರ ಡೈಲಿ ವೇರ್ ಬಟ್ಟೆಗಳು ಗಂಡು ಮಕ್ಕಳದೇ ಜಾಸ್ತಿ. ಅದನ್ನೆಲ್ಲ ನೋಡ್ತಾ ಮುಂದೆ ಹೊರಟ್ವಿ. ವೇದು ಪಾಪುಗೆ ಇವಾಗ ಇಡ್ಲಿ ಏನಾದರೂ ತಿನ್ನಿಸೋಣ ಅಂತ ಇಲ್ಲಿಂದನೇ ಕೇಳ್ಕೊತ ಹೋಗ್ತಾ ಇದ್ದೀವಿ. ವೇದು ಪಾಪು ತಿನ್ನು ಇಡ್ಲಿ ಅಂತಂದರೆ ಇಲ್ಲ, ಏನೂ ಬೇಡ ಅಂತ ಹೇಳ್ತಾ ಇದ್ದಾನೆ. ಊಟ ಸಹ ಮಾಡಿಲ್ಲ ಅವನು ನಿನ್ನೆಯಿಂದ. ಡಾಕ್ಟ್ರೂ ಕೂಡ ಇನ್ನು ಊಟ ಏನೂ ಮಾಡ್ತಾ ಇಲ್ಲ ಅಂತ ಕೇಳಿದೆ. ಪರವಾಗಿಲ್ಲ, ಗ್ಲೂಕೋಸ್ ಎಲ್ಲ ಹಾಕ್ತಾ ಇದೀವಲ್ಲಮ್ಮ, ಇನ್ನು 2 ದಿನ ಊಟ ಸೇರಲ್ಲ ಅಂತ ಹೇಳಿದ್ದಾರೆ. ನನ್ನ ಮಗ ಎಷ್ಟು ಮಾತಾಡ್ತಿದ್ರು ಮಾತಾಡಿಸ್ತಾ ಇಲ್ಲ, ಅವ್ನು ನಗ್ತಾನೇ ಇಲ್ಲ. ನನಗೆ ಅದನ್ನು ನೋಡೋದು ಹೊಟ್ಟೆಗೆಲ್ಲ ಒಂಥರ ಸಂಕಟ ಆಗ್ತಾಯಿದೆ.
ಇವಾಗ ವಿಡಿಯೋಗೆ ಆಯ್ ಮಾಡು ಅಂತ ಹೇಳಿದೆ. ನೋಡ್ತಾ ಇರೋದು ಕೈ ಹಿಂಗೆ ಅಂತ ಇದ್ದಾನೆ. ಅಷ್ಟೊಂದೇನು ನೋವಿದೆಯಾ ಅಂತ ಕೇಳಿದ್ರೆ ಇಲ್ಲ, ನೋವೇನಿಲ್ಲ ಅಂತ ಹೇಳ್ತಾನೆ. ಇವಾಗ ಬಂದುಬಿಟ್ಟು ನಂದು ತಿಂಡಿ ಆಯಿತು. ನಾನು ಪಲಾವ್ ತೊಗೊಂಡಿದ್ದೆ. ಅವ್ರ ಅಪ್ಪಾಜಿ ಬಂದುಬಿಟ್ಟು ಇಡ್ಲಿ ಸಾಂಬಾರು ಡಿಪ್ ಮಾಡಿಸಿದ್ರು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಅಷ್ಟೊತ್ತಿಗೆ ಇಡ್ಲಿ ಸಾಂಬಾರು. ಇವಾಗ ವೇದು ಪಾಪನ ಕರ್ಕೊಂಡು ಏನು ಮಾಡೋದು ಏನು ಮಾಡೋದು ಅಂತ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಸೀದಿಯಲ್ಲಿ ಅಂತ್ರ ಏನಾದರೂ ಹಾಕ್ಸ್ಕೊಂಡು ಬರೋಣ ಅಂತ ಇದ್ದೀವಿ. ಮತ್ತು ಅಂತ್ರ ನಾವು ನಮ್ಮೂರಲ್ಲಿ ಕೂಡ ಚೀಟಿ ಥರ ಬರೆಸ್ತೀವಿ, ಅಲ್ಲಿ ಕೂಡ ಬರ್ಸೋಕ್ಕೆ ಹೇಳಿದ್ದಾರೆ ನಮ್ಮ ಮನೆಯವರು. ಮತ್ತು ನನ್ನ ತಂಗಿ ಗಂಡನ ಹತ್ರ ತರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಎತ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅವತ್ತಿನ ದಿನಕ್ಕೆ ನನಗೆ ನನ್ನ ಮಗುಗೆ ಜ್ವರ ಮಾತ್ರ ಬಿಟ್ಟುಬಿಡಲಿ ಪರಮಾತ್ಮ ಅನ್ನೋಷ್ಟು ಎಷ್ಟು ದೇವ್ರನ್ನ ಬೇಡಿದ್ದೀನೋ ಗೊತ್ತಿಲ್ಲ. 3 ದಿನ ಹಗಲು ಮತ್ತು 3 ದಿನ ರಾತ್ರಿ ಜ್ವರನೇ ಬಿಟ್ಟಿಲ್ಲ. ನಾವು ಬರೋ ದಿನ ಬೆಳಿಗ್ಗೆ ಟೈಮು ಜ್ವರ ಬಿಟ್ಟು ಸಂಜೆ ನನ್ನ ಡಿಸ್ಚಾರ್ಜ್ ಮಾಡಿದರು. ನನ್ನ ಬೆಡ್ ಪಕ್ಕದಲ್ಲಿರೋ ಅಂಥ ಆಂಟಿರು ಮತ್ತು ವೇದು ಪಾಪು ಅಂತ ಚಿಕ್ಕ ಮಕ್ಳಿಗೂ ಹಿಂಗೆ ಆಗಿತ್ತಲ್ವ, ಅವರು ತುಂಬ ಚೆನ್ನಾಗಿ ನನ್ನನ್ನು ಸಪೋರ್ಟಿವ್ ನೋಡ್ಕೊಂಡ್ರು. ಅವನಿಗೆ ಇಂಜೆಕ್ಷನ್ ಹಾಕಿದ ತಕ್ಷಣ ನನಗೆ ಅಳು ಬಂದರೆ ಪಾಪ ಸಮಾಧಾನ ಮಾಡ್ತಿದ್ರು. ಏನೋ ನಮ್ಮ ಮನೆಯವ್ರ ಥರನೇ ಫೀಲ್ ಆಯಿತು ಅವ್ರು ನನ್ನನ್ನು ಸಮಾಧಾನ ಮಾಡೋ ರೀತಿ. ಜ್ವರ ಸ್ವಲ್ಪ ಕಡಿಮೆ ಆದರೆ ಸಾಕು ಚೆನ್ನಾಗಿ ಇರ್ತಾ ಇದ್ದ. ಕೆಳಗಡೆ ಮಲಗೋದು, ಕುತ್ಕೊಂಡೇ ಬೆಡ್ ಮೇಲೆ ಆಟ ಆಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಜ್ವರ ಬಂತು ಅಂದರೆ ಈ ಥರ ತೊಡೆ ಮೇಲೆ ಇದ್ದವನು ಇಳಿತಾ ಇರಲಿಲ್ಲ. ನಿಜವಾಗ್ಲೂ ನನಗೆ ತೊಡೆ ಎಲ್ಲ ಊದ್ಕೊಂಡು ತುಂಬ ಅಂದರೆ ತುಂಬ ಹೊಡೆತ ಬಂದುಬಿಟ್ಟಿತ್ತು. 2 ದಿನ ಹಗಲು ರಾತ್ರಿ ಹಿಂಗೇ ತೊಡೆ ಮೇಲೆ ಹಾಕ್ಕೊಂಡೇನೆ ತುಂಬ ಕಷ್ಟಪಟ್ಬಿಟ್ಟಿದ್ನಿ. ವಾಶ್ರೂಮ್ಗೆ ಹೋಗೋಕ್ಕೆ ಸಹಿತ ಬಿಡ್ತಾ ಇರಲಿಲ್ಲ, ಅಷ್ಟು ಹಠ ಮಾಡಿಬಿಟ್ಟ ನಮ್ಮ ವೇದು ಪಾಪು. ಇವಾಗ ಆಲ್ರೆಡಿ ಜ್ವರ ಇದೆ ಅವನಿಗೆ. ಜ್ವರ ಬಂದರೆ ಟೋಪಿ ಮತ್ತು ಈ ಥರ ರಗ್ಗು ಮೇಲೆ ಹಾಕಿದರೆ ಇನ್ನೂ ಜಾಸ್ತಿ ಹೀಟಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಹಾಕಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಬೇಜಾರಾಗುತ್ತೆ ಈಗಲೂ ಈ ವಿಡಿಯೋ ನೋಡ್ತಾ ಇದ್ದರೆ ವಾಯ್ಸ್ ಓವರ್ ಕೊಡೋ ದಿನಕ್ಕೆ 8 ದಿನ ಕಳೆದ್ರೂ. Thank you for watching.